ಹಾಸನ ಜಿಲ್ಲಾಡಳಿತ, ಆಯುಷ್ ಇಲಾಖೆ ಹಾಗೂ ಯುವಜನ ಸಬಲೀಕರಣ ಇಲಾಖೆಯ ಸಹಯೋಗದಲ್ಲಿ ಹತ್ತನೇ ಯೋಗ ದಿನಾಚರಣೆಯ ಅಂಗವಾಗಿ ಪೂರ್ವಭಾವಿ ಯೋಗೋತ್ಸವ ಕಾರ್ಯಕ್ರಮವನ್ನು ನಗರದ ವಿವೇಕಾನಂದ ಯೋಗ ಶಾಲೆಯಲ್ಲಿ ಆಯೋಜಿಸಲಾಗಿತ್ತು. ಮಹಿಳೆಯರ ಸಬಲೀಕರಣಕ್ಕಾಗಿ ಯೋಗ ಈ ಬಾರಿಯ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಘೋಷವಾಕ್ಯವಾಗಿದೆ.
ಪೂರಕ ಮಾಡುತ್ತಾ ತರ್ಟಿ ಡಿಗ್ರಿ ಅಂದರೆ ಮೂವತ್ತು ಡಿಗ್ರಿ. ರಿಲ್ಯಾಕ್ಸ್. ಫಾರ್ಟಿ ಫೈವ್. ಎರಡು ಕಾಲುಗಳನ್ನು ಒಳಮುಖವಾಗಿ ಮಡಚಿ ಪೂರಕ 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 ಮಾಡುತ್ತಾ ಬಲಗಾಲನ್ನು ಸಾಧ್ಯವಾದಷ್ಟು ಮೇಲಕ್ಕೆ ಲಿಫ್ಟ್.
ಭಾರತದ ಅಥವಾ ವಿಶ್ವದ ಶೇಕಡ
ಆಯುರ್ವೇದ ವೈದ್ಯ ಮತ್ತು ಯೋಗ ಶಿಕ್ಷಕ ಬಸವರಾಜ ಯಲಾಗಚ್ಚಿ, ಭಾರತದ ಶೇಕಡ ಐವತ್ತರಷ್ಟು ಮಹಿಳೆಯರು ಆರೋಗ್ಯವಾಗಿದ್ದರೆ ಇಡೀ ರಾಷ್ಟ್ರವೇ ಆರೋಗ್ಯವಾಗಿರುತ್ತದೆ. ಯೋಗೋತ್ಸವ ಒಂದು ದಿನದ ಉತ್ಸವದ ಆಚರಣೆಯಾಗದೆ ಪ್ರತಿಯೊಬ್ಬ ಭಾರತೀಯರು ಪ್ರತಿದಿನದ ದಿನಚರಿಯ ಭಾಗವಾಗಿ ಮೂವತ್ತರಿಂದ ನಲವತ್ತೈದು ನಿಮಿಷಗಳ ಕಾಲ ಯೋಗಾಭ್ಯಾಸ ಮಾಡಿದಾಗ ದೈಹಿಕವಾಗಿ, ಮಾನಸಿಕವಾಗಿ ಹಾಗೂ ಆಧ್ಯಾತ್ಮಿಕವಾಗಿ ಆರೋಗ್ಯಕರವಾಗಿರಲು ಸಾಧ್ಯ ಎಂದರು.
ಸಹೋದರಿಯರು, ಮಾತೆಯರು ಪ್ರತಿದಿನವೂ ತಮ್ಮ ದಿನಚರಿಯ ಭಾಗವಾಗಿ ಒಂದು ಮೂವತ್ತರಿಂದ ನಲವತ್ತೈದು ನಿಮಿಷದ ಯೋಗಾಭ್ಯಾಸ ಮಾಡಿದಾಗ ಖಂಡಿತವಾಗಿಯೂ ದೈಹಿಕವಾಗಿ, ಮಾನಸಿಕವಾಗಿ, ಸಾಮಾಜಿಕವಾಗಿ, ಭಾವನಾತ್ಮಕವಾಗಿ ಮತ್ತು ಆಧ್ಯಾತ್ಮಿಕವಾಗಿ ಅವರ ಆರೋಗ್ಯ ಚೆನ್ನಾಗಿರುತ್ತೆ.
ಹಾಸನ ಜಿಲ್ಲೆಯಲ್ಲಿ ಇರ್ತಕ್ಕಂತಹ ಐವತ್ತಕ್ಕೂ ಹೆಚ್ಚು ಯೋಗ ಶಾಲೆಗಳಲ್ಲಿ
ಯುವಜನ ಸಬಲೀಕರಣ ಇಲಾಖೆಯ ಸಹಾಯಕ ನಿರ್ದೇಶಕ ಹರೀಶ್, ಹಾಸನ ಜಿಲ್ಲೆಯಾದ್ಯಂತ ಐವತ್ತಕ್ಕೂ ಹೆಚ್ಚು ಯೋಗ ಶಾಲೆಗಳು, ನೂರಕ್ಕೂ ಅಧಿಕ ಶಾಲಾ ಕಾಲೇಜುಗಳು ಹಾಗೂ ವಸತಿ ನಿಲಯಗಳಲ್ಲಿ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಅಂಗವಾಗಿ ಪೂರ್ವಭಾವಿ ಯೋಗೋತ್ಸವ ಆಯೋಜಿಸಲಾಗಿದೆ ಎಂದು ತಿಳಿಸಿದರು.
ಎರಡ್ ಸಾವಿರದ ಇಪ್ಪತ್ನಾಲ್ಕರ ಯೋಗ ದಿನಾಚರಣೆಯನ್ನ ನಾವು ಅದ್ಭುತವಾಗಿ ಮತ್ತು ದೊಡ್ಡ ಸಂಖ್ಯೆಯಲ್ಲಿ ಆಚರಣೆ ಮಾಡೋದಕ್ಕಿಂತ ಮುಂಚೆ ಅದಕ್ಕೆ ಒಂದು ಪೂರ್ವಭಾವಿ ಯೋಗಾಭ್ಯಾಸ, ಯೋಗೋತ್ಸವ ಪೂರ್ವಭಾವಿ ಅಭ್ಯಾಸ ಕಾರ್ಯಕ್ರಮವನ್ನ ಎಲ್ಲ ಯೋಗ ಕೇಂದ್ರಗಳಲ್ಲಿ, ಎಲ್ಲ ಶಾಲಾ ಕಾಲೇಜುಗಳಲ್ಲಿ ಹಾಗೂ ಯೋಗಾಭ್ಯಾಸಿ ತಾಣಗಳಲ್ಲಿ ಒಂದು ವಾರದ ಮಟ್ಟಿಗೆ ಹದಿನಾರನೇ ತಾರೀಕಿಂದ ಇಪ್ಪತ್ತೊಂದನೇ ತಾ ಇಪ್ಪತ್ತನೇ ತಾರೀಕುವರೆಗೂ ಒಂದು ಯೋಗ ಪೂರ್ವಾಭ್ಯಾಸ ಕಾರ್ಯಕ್ರಮವನ್ನು ನಿರ್ವಹಿಸಿ.
ನಾನು ಯೋಗದಿಂದ ಬಹಳಷ್ಟು ಅನುಕೂಲಗಳನ್ನ
ಶಾಲಾ ಶಿಕ್ಷಕಿ ಆಶಾ, ಯೋಗಾಭ್ಯಾಸ ಮಾಡುವುದರಿಂದ ಹೆಣ್ಣು ಮಕ್ಕಳಿಗೆ ಬರುವಂತಹ ಸಮಸ್ಯೆಗಳನ್ನು ನಿವಾರಿಸಲು ಸಾಧ್ಯವಾಗಲಿದೆ ಎಂದರು.
ಈ ಯೋಗ ಬರೋದ್ಕಿಂತ ಮನ್ ಮುಂಚೆ ನನಗೆ ಎಲ್ಲೋ ಒಂದ್ ಕಡೆ ನನ್ನ ರೆಗ್ಯುಲರ್ ಪಿರಿಯಾಡಿಕ್ ಸಿಸ್ಟಮ್ ಏನಿತ್ತಲ್ಲ, ಅದು ವೇರಿಯೇಷನ್ ಆಗಿತ್ತು. ಪಿ ಎಸ್ ಓ ಡಿಯಿಂದ ಬಹಳ ಸಮಸ್ಯೆಯನ್ನು ಎದುರಿಸ್ತಾ ಇದ್ದೆ. ಇತ್ತೀಚೆಗೂ ಕೂಡ ನಾನು ನೋಡಿದ್ದೇನಪ್ಪ ಅಂದ್ರೆ, ಯಾವುದೋ ಒಂದು ಈ I V F ಸೆಂಟರ್ಗೆ ಹೋದಾಗ ಈ ಪಿ ಎಸ್ ಓ ಡಿ ಸಮಸ್ಯೆಯಿಂದ ಬಳಲ್ತಾ ಇರೋ ಹೆಣ್ಮಕ್ಳು ತುಂಬಾ ಅಗಾಧವಾಗಿದ್ದಾರೆ. ನಾನು ಈ ಯೋಗ ಬಂದು ಜಸ್ಟ್ ನನ್ ಒಂದ್ ವೀಕಲ್ಲಿ ಫೀಲ್ ಆಗಿದ್ದೇನಪ್ಪ ಅಂದ್ರೆ, ನನ್ನ ಬಾಡಿ ತುಂಬಾ ಲೈಟ್ ವೇಟ್ ಅನ್ನೋ ಫೀಲ್ ಆಯ್ತು.
ನಾವು ಯೋಗ ಮಾಡೋದ್ರಿಂದ ಮನಸ್ಸಿಗೆ ಶಾಂತಿ ಸಿಗುತ್ತೆ ಮತ್ತೆ
ಕುಸುಮ, ಮಹಿಳೆಯರು, ಮಕ್ಕಳು ಯೋಗ ಮಾಡುವುದರಿಂದ ಮನಸ್ಸಿಗೆ ಶಾಂತಿ, ನೆಮ್ಮದಿ ದೊರೆಯುತ್ತದೆ. ಹಲವಾರು ಆರೋಗ್ಯಕರ ಸಮಸ್ಯೆಗಳಿಗೆ ಪರಿಹಾರ ದೊರೆಯುತ್ತದೆ ಎಂದರು.
ಹಾಗಾಗಿ ಎಲ್ಲಾ ಮಹಿಳೆಯರು ಒಂದು ಯೋಗ ಮಾಡ್ಲಿಕ್ಕೆ ಪ್ರೋತ್ಸಾಹವನ್ನು ಕೊಡಬೇಕಾಗಿ ವಿನಂತಿ ಮಾಡ್ಕೊಡ್ತೀನಿ. ಈ ಒಂದು ಕೇಂದ್ರ ಸರ್ಕಾರವನ್ನು ಈ ಒಂದು ಕಾರ್ಯಕ್ರಮನ ಅಳವಡಿಸಿರೋದಕ್ಕೆ ನಾನು ಕೇಂದ್ರ ಸರ್ಕಾರಕ್ಕೆ ಮತ್ತು ಆ ಮುಖ್ಯವಾಗಿ narendra modi ಅವರಿಗೆ ತುಂಬಾ ಧನ್ಯವಾದಗಳನ್ನ ಅರ್ಪಿಸ್ತೀನಿ.